Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವಾಗ ಇಲ್ಲಿ ಮುದ್ದೆ ಮಾಡ್ತಾಯಿದ್ದೀನಿ. ಬೆಳಗ್ಗೆನೆ ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆನೂ ಮತ್ತು ನುಗ್ಗೆ ಸೊಪ್ಪು ಸಾಂಬಾರು ಮಾಡಿದ್ದೀನಿ. ಹೆಸರುಬೇಳೆ, ನುಗ್ಗೆ ಸೊಪ್ಪು ಮತ್ತು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಮಸ್ತ್ಬಿಟ್ಟು ಸಾಂಬಾರು ಮಾಡಿದ್ದೀನಿ. ಇವತ್ತು ಸ್ವಲ್ಪ ತಲೆಗೆಲ್ಲ ಎಣ್ಣೆ ಹಾಕಬೇಕು, ಅದಕ್ಕೆ ಬೇಗನೆ ಸಾಂಬಾರು ಮಾಡಿಬಿಟ್ಟೆ. ನೋಡಿ, ಇವಾಗ ಸಾಂಬಾರು ಕೂಡ ರೆಡಿಯಾಗಿದೆ, ಅನ್ನ ರೆಡಿಯಾಗಿದೆ. ಇವಾಗ ಮುದ್ದೆ ತೊಳಸ್ತಾ ಇದ್ದೀನಿ. ಮುದ್ದೆ ಮಾಡಾದಮೇಲೆ ನಾನಿವಾಗ ತಲೆಗೆ ಎಣ್ಣೆ ಹಚ್ಚೋಕ್ಕೆ ಕೂತ್ಕೊಳ್ತಾ ಇದ್ದೀನಿ. ನಾನು ಯಾವ ರೀತಿ ಎಣ್ಣೆ ಹಚ್ಕೊಳ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನಿವಾಗ ಇಲ್ಲಿ ಒಂದು ಗ್ಲಾಸ್ ತಗೊಂಡಿದ್ದೀನಿ. ಮಾಮಾ ಅರ್ತ್ ಅವ್ರದ್ದು ಕ್ಯಾಸ್ಟ್ರ್ ಆಯಿಲ್ ತಗೊಂಡಿದ್ದೀನಿ, ಮತ್ತು ವಿಟಮಿನ್ ಇ ಕ್ಯಾಪ್ಸೂಲ್ ತೊಗೊಂಡಿದ್ದೀನಿ, ಪ್ಯಾರಾಶೂಟ್ ಕೋಕೋನಟ್ ಆಯಿಲ್ ತೊಗೊಂಡಿದ್ದೀನಿ. ಬನ್ನಿ, ಇವಾಗ ಇದು ಮೂರರಿಂದ ನಾನು ಹೇಗೆ ಎಣ್ಣೆ, ನಾನು ಯಾವ ರೀತಿ ಎಣ್ಣೆ ತಲೆಗೆ ಹಚ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ 2 ವಿಟಮಿನ್ ಇ ಕ್ಯಾಪ್ಸೂಲ್ ತೊಗೊಂಡಿದ್ದೀನಿ. ನಾನು ಯಾವಾಗಲೂ ವಾರಕ್ಕೆ ಒಂದು 2 ಸತಿ ಆದರೂ ಈ ರೀತಿ ತಲೆಗೆ ಎಣ್ಣೆ ಹಾಕಿ ಮಸಾಜ್ ಮಾಡ್ಕೊಳ್ತೀನಿ. ನೀವು ಯಾವ ರೀತಿ ಮಸಾಜ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಹೀಗೇ ಮಾಡೋದು. ಮತ್ತು ಆ ಕೊಬ್ಬರಿ ಎಣ್ಣೆ ಇದೆಯಲ್ಲ, ಪ್ಯಾರಾಶೂಟ್ ಆಯಿಲು, ಅದರೊಳಗಡೆ ನಾನು ಆಲದ ಮರದ್ದು ಬೇರು ಚಿಗುರಿ ಇಳೆ ಬಿದ್ದಿರುತ್ತಲ್ಲ, ಅದರಲ್ಲಿ ಚಿಗುರಿರೋ ಬೇರನ್ನ ಹಾಕಿದ್ದೀನಿ. ನಿಮಗೆ ಎಲ್ಲಾದರೂ ಸಿಕ್ಕಿದ್ರೆ ನೀವು ಕೂಡ ಹಾಕ್ಕೊಳ್ಳಿ. ವೈಟ್ ಕಲರ್ ಇರುತ್ತೆ, ಎಳೇದು ಮೇಲೆಯಿಂದ ಜೋಕಾಲಿ ಥರ ಎಳೆ ಬಿದ್ದಿರುತ್ತಲ್ಲ, ಅದರಲ್ಲಿ ತುದಿನಲ್ಲಿ ಇರುತ್ತೆ ವೈಟ್ ಕಲರ್ ಬೇರು. ಆ ಬೇರನ್ನ ಕಿತ್ಕೊಂಡು ಬಂದು ಹಾಕಬೇಕು. ಇವಾಗ ನೋಡಿ, ಈ ಗ್ಲಾಸ್ಗೆ ನಾನು ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕಿದ್ದೀನಿ 2, ಮತ್ತು ಕ್ಯಾಸ್ಟ್ರ್ ಆಯಿಲ್ 1 ಸ್ಪೂನ್ ಹಾಕಿದ್ದೀನಿ, ಸ್ವಲ್ಪ ಕೊಬ್ಬರಿ ಎಣ್ಣೆ. ಇದು 3 ಮಿಕ್ಸ್ ಮಾಡಿ ನಾನು ಯಾವಾಗಲೂ ಯಾವಾಗ ಎಣ್ಣೆ ಹಾಕಿದ್ರು ಇದೇ ರೀತಿಯೇ ನಾನು ಎಣ್ಣೆ ಹಾಕೋದು, ಒಂದೇ ಎಣ್ಣೆ ಹಾಕೋದಿಲ್ಲ ನಾನು. ಇದನ್ನು ಸ್ವಲ್ಪ ಬಿಸಿ ಮಾಡಿ ಕೂಡ ಹಾಕ್ಕೊಬೋದು. ನಾನಿವಾಗ ಬಿಸಿ ಮಾಡೋಕ್ಕೆಲ್ಲ ನನಗೆ ಟೈಮಿಲ್ಲ, ಅದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ತಲೆಗೆ ಮಸಾಜ್ ಮಾಡಿಕೊಂಡು ಒಂದು ಡೇ ಫುಲ್ ನಾನು ಬಿಡ್ತಾಯಿದ್ದೀನಿ. ನೆಕ್ಸ್ಟ್ ಡೇನೇ ನಾನು ಸ್ನಾನಕ್ಕೆ ಮಾಡೋದು. ಒಂದಿನ ಫುಲ್ಲು ಇದು ಚೆನ್ನಾಗಿ ನೆನೆಯೋಕ್ಕೆ ಬಿಡ್ತೀನಿ ನಾನು. ಚೆನ್ನಾಗಿ ಬುಡಕ್ಕೆ ಹಾಕಬೇಕು. ನಾವೇನು ಕೂದಲಿಗೆ ಸುಮ್ಮನೆ ಕೂದಲಿಗೆ ಹಚ್ಚೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಚೆನ್ನಾಗಿ ನಾವು ಬುಡಕ್ಕೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕೂದಲು ತೆಗೆದು ತೆಗೆದು ಚೆನ್ನಾಗಿ ಫುಲ್ ತಲೆಗೂ ಬುಡಕ್ಕೆ ಹಚ್ಚಬೇಕು. ಬುಡಕ್ಕೆಲ್ಲ ಹಚ್ಚಾದಮೇಲೆ ಆಮೇಲೆ ಲಾಸ್ಟಲ್ಲಿ ಕೂದಲಿಗೆ ಹಚ್ಕೋಬೇಕು. ಕೂದಲಿಗೆಲ್ಲ ಹಚ್ಚಾದ್ಮೇಲೆ ತುದಿಗೂ ಕೂಡ ಅಷ್ಟೇ ಚೆನ್ನಾಗಿ ಹಚ್ಚಬೇಕು. ತುದಿಗೆ ಮತ್ತು ಬುಡಕ್ಕೆ ಚೆನ್ನಾಗಿ ಹಚ್ಚಿದ್ರೆ ಕೂದಲು ಸ್ವಲ್ಪ ಚೆನ್ನಾಗಿ ಬೆಳೆಯುತ್ತೆ.
ನನಗೆ ತುಂಬ ಉದ್ದ ಇತ್ತು ಕೂದಲು. ನಾನು ಈಗಷ್ಟೇ ಸ್ವಲ್ಪ ದಿನ ಮುಂಚೆನೇ ಕಟ್ ಮಾಡಿದೆ. ನಾನೇ ಕೂದಲು, ನನ್ನ ಕೂದಲನ್ನ ನಾನೇ ಕಟ್ ಮಾಡ್ಕೊಳ್ತೀನಿ. ನನ್ನ ಮಗಳಿಗೂ ಹಾಗೆ ನಾನೇ ಕಟ್ ಮಾಡ್ತೀನಿ, ಶೇಪ್ ಮಾಡ್ತೀನಿ. ನಾನು ಕೂಡ ವಿ ಶೇಪ್ ಮಾಡಿಕೊಂಡಿದ್ದೆ. ಇವಾಗ ಸ್ವಲ್ಪ ಬೆಳೆದಿದೆ. ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ. ನೋಡಿ, ಇವಾಗ ನನಗೆ ಎಷ್ಟುದ್ದ ಬೆಳೆದಿದೆ, ಇನ್ನೂ ಬೆಳೆಯುತ್ತೆ ಚೆನ್ನಾಗಿ. ನೀವೆಲ್ಲ ಹೇಗೆ ಎಣ್ಣೆ ಹಚ್ಕೊಳ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಹೀಗೇ ಎಣ್ಣೆ ಹಚ್ಚೋದು. ಚೆನ್ನಾಗಿ ಹಚ್ಚಬೇಕು, ಜಾಸ್ತಿ ಎಣ್ಣೆ ಹಚ್ಚಬೇಕು. ಸ್ವಲ್ಪ ಎಣ್ಣೆ ತಗೊಂಡು ತಲೆಗೆ ಹಚ್ಬಿಟ್ರೆ ಅದು ಸಾಲೋದಿಲ್ಲ. ಚೆನ್ನಾಗಿ ಎಣ್ಣೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ ಮೇಲೆತ್ತಿ ಕಟ್ಕೊಳ್ತೀನಿ ನಾನು. ಬೆಳಿಗ್ಗೆನೇ ಸಾಂಬಾರು ಮುದ್ದೆ ಎಲ್ಲ ಮಾಡಿ ಸರಿ ಕುತ್ಕೊಂಡು, ಸಂಡೇ ಇವತ್ತು ಕುತ್ಕೊಂಡು ಚೆನ್ನಾಗಿ ಎಣ್ಣೆ ಹಾಕ್ಕೊಳ್ಳೋಣ ತಲೆಗೆ ಅಂತ ಹಾಕ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತೀನಿ. ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ಇವಾಗ ಎಣ್ಣೆ ಎಲ್ಲ ಚೆನ್ನಾಗಿ ಹಚ್ಚಿ ಆದಮೇಲೆ ಚೆನ್ನಾಗಿ ಮಸಾಜ್ ಮಾಡಬೇಕು ಈ ರೀತಿ. ಎಷ್ಟೊತ್ತು ನಿಮಗೆ ಮಾಡೋಕ್ಕಾಗುತ್ತೆ, ಕೈ ನೋವು ಬರುತ್ತೆ. ಆ ಕೈ ನೋವು ಬರೋ ತನಕ ನಿಮ್ಗೆ ಎಷ್ಟೊತ್ತು ಮಾಡೋಕ್ಕಾಗುತ್ತೆ, ಒಂದು 5-10 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಆಮೇಲೆ ಮೇಲೆ ಈ ರೀತಿ ಸುತ್ತಿ ಕಟ್ಕೊಬಿಡಿ. ಅದು ಚೆನ್ನಾಗಿ ನೆನಿಬೇಕು, ಆವಾಗಲೇ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕೈಯಲ್ಲಿರೋ ಎಣ್ಣೆನೆಲ್ಲ ಹಾಗೆ ಕೈಗೆಲ್ಲ ಹಚ್ಕೊಳ್ತಾ ಇದ್ದೀನಿ.
ಎಲ್ಲ ಹಚ್ಕೊಂಡ್ರೆ ಆಯ್ತು, ಕೊಡು.
ಕೈಗೆ, ಮುಖಕ್ಕೂ ಕೂಡ ನಾನೆಲ್ಲ ಹಚ್ಕೊಂಡಿದ್ದೀನಿ.
ಫೋನ್.
ನೋಡಿದ್ರಲ್ಲ ನಾನು ಯಾವ ರೀತಿ ಎಣ್ಣೆ ಹಚ್ಕೊಂಡೆ ಅಂತ. ನೀವು ಕೂಡ ಈ ರೀತಿ ಎಣ್ಣೆನ ಹಚ್ಕೊಂಡು ಟ್ರೈ ಮಾಡಿ. ವಾರಕ್ಕೆ ಒಂದೆರಡು ಸತಿ ಆದರೂ ಈ ರೀತಿ ಚೆನ್ನಾಗಿ ಹಚ್ಕೊಂಡ್ರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಇವಾಗ ಎಣ್ಣೆ ಹಚ್ಚಿದ್ನಲ್ಲ, ಅದೇ ಕೈಯಲ್ಲಿ ಇರೋ ಎಣ್ಣೆನೆಲ್ಲ ಇವಾಗ ಮುಖಕ್ಕೆ, ಕೈಗೆ ಎಲ್ಲ ಸರ್ಕೊಳ್ತಾ ಇದ್ದೀನಿ. ಸಾರಿ, ಈ ರೀತಿ ಹಂಗೆ ಮುಖಕ್ಕೂ ಕೂಡ ಹಚ್ಬಿಟ್ರೆ ಸ್ಕಿನ್ಗೂ ಕೂಡ ಒಳ್ಳೆಯದು. ವಿಟಮಿನ್ ಇ ಆಯಿಲ್ ಇರುತ್ತೆ, ಕೊಬ್ಬರಿ ಎಣ್ಣೆ ಅದೆಲ್ಲ ಒಳ್ಳೇದಲ್ವ. ಹಾಗೆ ಮುಖಕ್ಕೂ ಕೂಡ ಹಚ್ಕೊಂಡ್ಬಿಟ್ಟೆ ನಾನು. ಇವಾಗ ನಾನು ಹಚ್ಚಿದ್ದೀನಲ್ಲ, ಇದನ್ನು ನಿಮಗೆ 1 ಅವರ್ 2 ಅವರ್ ಬಿಟ್ಟು ಸ್ನಾನ ಮಾಡೋಂಗಿದ್ರೆ ಮಾಡ್ಕೋಬೋದು. ಇಲ್ಲ ಒಂದಿನ ಇರ್ತೀನಿ ಅನ್ನೋ ಹಾಗಿದ್ದರೆ ಒನ್ ಡೇ ಫುಲ್ ಇರಿ. ನನ್ನ ಪ್ರಕಾರ ಒನ್ ಡೇ ಫುಲ್ ಇದ್ರೇ ತುಂಬ ಒಳ್ಳೆಯದು. ನಾನು ಒಂದಿನ ಫುಲ್ ಬಿಡ್ತೀನಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಾನು ಯಾವ ರೀತಿ ನನ್ನ ತಲೆಗೆ ಆಯಿಲ್ ಮಸಾಜ್ ಮಾಡ್ಕೊಳ್ತೀನಿ ಅಂತ. ನೀವು ಹೇಗೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಮಾಡಿರೋದು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ನನ್ನ ತಲೆ ಕೂದಲಿಗೆ ಯಾವ ರೀತಿ ಆರೈಕೆ ಮಾಡ್ತೀನಿ, ಯಾವ ರೀತಿ ಆಯಿಲ್ ಮಸಾಜ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇತ್ತು, ಮಾಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.